ಮಂಜುನಾಥ್ ಸರ್ ವೇದಿಕೆ ಮೇಲೆ ಬರ್ಬೇಕಾಗುತ್ತೆ ನಾವು ಸಣ್ಣ ಮೀಟಿಂಗ್ ಸರ್ ಸಿಕ್ಸ್ ಇಯರ್ಸ್ ಕಂಪ್ಲೀಟ್ ಆಗ್ತದೆ ಇನ್ನು ಮಾಧ್ಯಮ ವರ್ಗದವರು ಬರಬೇಕು ಅಂತ ಅನ್ಕೊಂತ ಇದೀನಿ ಇದು ಆರನೇ ವರ್ಷ ಸೆಲೆಬ್ರೇಷನ್ ಸಿಕ್ಸ್ ಇಯರ್ಸ್ ನಂದು ಜರ್ನಿ ಆಗಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ಆಲ್ ಯರ್ ಅದಕ್ಕೂ ತುಂಬಾ ಖುಷಿ ಆಗ್ತಾ ಇದೆ ಇದು ಆರನೇ ವರ್ಷ ನಮ್ಮ ಜರ್ನಿಯಲ್ಲಿ ನೀವೆಲ್ಲ ನಿಮ್ಮ ಸಪೋರ್ಟ್ ಎಲ್ಲ ನಮ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಇನ್ನ ಇದೇ ತರ ಸಪೋರ್ಟ್ ನೀವು ಕೊಡಬೇಕು ಅಂತ ಕೇಳ್ಕೊಂತ ಇದ ನಮ್ಮ ತ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ನ್ಯೂ ಫೇಸ್ ಅಂಜಲಿ ಅವರು ಆಗಿ ನಾವು ಗ್ರ್ಯಾಂಡ್ ಅಡ್ವರ್ಟೈಸ್ಮೆಂಟ್ಸ್ ನಾಗಿ ತಗೊಂಡಿದ್ದೀವಿ ನಾವು ಅವ್ರದ್ದು ಲಾಂಚ್ ಆಗಿ ಕನ್ನಡ ತಮಿಳ್ ಹಾಗೂ ತೆಲುಗು ಮೂರು ಭಾಷೆಗಳಲ್ಲಿ ನಾವು ಇವ್ರನ್ನ ಬ್ರ್ಯಾಂಡ್ ಅಡ್ವರ್ಟೈಸ್ಮೆಂಟ್ ಅಂತ ತಗೊಂಡಿದ್ದೀವಿ ಅಂಜಲಿ ಅವ್ರ ಬಗ್ಗೆ ಹೇಳಬೇಕು ಅಂದ್ರೆ ಅವ್ರ ಸದ तो हम अच्छा तोड़ने दारे साहूरा के फेस अंतर ना हो तोड़ने देगी। so और तो so, start मरवा and please Karnataka first start from Karnataka lights light team light two minutes lights Karnataka starting in now mix song ಇಂಚೆ ಆಪರೇಟಿಂಗ್ ಸ್ಟೋನ್ ಸಹ ಪೆಸ್ಟ್ ಚಾಲೆಂಜ್ ಪೆಸ್ಟ್ ಚಾಲೆಂಜ್ ನಿಮ್ಮ ಆಕರಣಗಳಿಗೆ ಮಾರ್ಕೆಟ್ ನಲ್ಲಿ ಪೆಸ್ಟ್ ಚಾಲ್ನೆಜ್ ನಾವು ಕೊಡ್ತೀವಿ ಏನೆತರ ಪ್ರೋಸೆಸಿಂಗ್ ಡಿವೈಸ್ ಅವಕಾಶದ ಜೊತೆ ಇಲ್ಲ ಯಾಕಂದ್ರೆ ನಿರ್ಮಾಣ ಜೀರೋ ಪ್ರೋಸೆಸಿಂಗ್ ಪರ್ಸನ್ ಆನ್ ಲೈನ್ ರೇಟ್ ಈ ಗೋಲ್ ಶ್ರೀ ಸ್ಟಾರ್ ಕಂಪನಿタリーズ ಸೂಪರ್ ಸ್ಟಾರ್ smart ಆಗಿ ಯೋಜೇ ಮಾಡಿ ಶ್ರೀ ಸ್ಟಾರ್ ಕಂಪನಿಗೆ ಬನ್ನಿ ಕಾಲ್ 68663334 ಡೇಟಾ ನಿಷ್ಟಾ ಇಕಲೇಯರ್ ವಾ ಟೆಕ್ನಾಲಜಿ ಪ્યોರಿಟಿ ಚೇಂಜ್ నగర్లో జెమ్ స్టోన్స్ కూడా వాల్యూ బెస్ట్ ప్రైస్ ఛాలెంజ్ మీ నగలకు మార్కెట్లోనే లోనే బెస్ట్ ప్రైస్ పెంచుతారు ఇతరుల్లో ప్రాసెసింగ్ ఫీ అని మోసం చేయడం ఇక్కడ ఎందుకంటే ఇది మీ జీరో ప్రాసెసింగ్ ఫీ బెస్ట్ ఆన్లైన్ రేట్ ఇప్పుడు చెప్పండి శ్రీ స్టార్ గోల్డ్ కంపెనీ ఏదో సూపర్ స్టార్ స్మార్ట్ గా ఆలోచించండి శ్రీ స్టార్ కంపెనీకి రండి సిక్స్ త్రీ డబల్ సిక్స్ ట్రిపుల్ త్రీ ట్రిపుల్ ఫోర్ ನಮ್ಮ ಇಡೀ ನಮ್ಮ ಶ್ರೀ ಸ್ಟಾರ್ ಇವತ್ತು ಆರನೇ ವರ್ಷ ಸೆಲೆಬ್ರೇಷನ್ ಮಾಡಬೇಕಾದ್ರೆ ನಮ್ಮ ಜೊತೆಗಿರೋ ಎಂಪ್ಲಾಯ್ಗಳೇ ಕಾರಣ ನಮ್ಮ ಎಂಪ್ಲಾಯ್ಗಳು ಎಷ್ಟು ನಮ್ಮ ಜೊತೆಗೆ ಸಪೋರ್ಟಿವ್ ಆಗ್ತವಂತಾದ್ರೆ ಆ ಸಪೋರ್ಟಿವ್ಸಿಂದ ನಮ್ಮ ಆರನೇ ವರ್ಷನ ಇನ್ನು ಮುಂದೆ ಹದ ಇಪ್ಪತ್ತು ವರ್ಷವರೆಗೂ ಇಪ್ಪತ್ತೈದು ವರ್ಷವರೆಗೂ ನಾವು ಸೆಲೆಬ್ರೇಷನ್ ಮಾಡಬೇಕಂತೇಳಿ ನಮ್ಮ ಜೊತೆಗಿರೋರ ಎಂಪ್ಲಾಯ್ ಕೂಡ ಸಾಕು ಕೊಟ್ಟೆ ಅಂದರೆ ಇನ್ನೂ ನಾವು ಹೆಚ್ಚಿನ ಮಧ್ಯೆಗೆ ಈ ಶ್ರೀ ಸ್ಟಾರ್ಗಳು ಕಂಪ್ನಿಯನ್ನು ಇದನ್ನು ಮಾಡಬೇಕಂತ ಓಕೆ ಓಕೆ ಸರ್ ಓಕೆ ಇಂಟ್ರೊಡಕ್ಷನ್ ಸರ್ ನನ್ನ ಹೆಸರು ಶ್ರೀಕಾಂತ್ ಅಂತ ಶ್ರೀ ಸ್ಟಾರ್ ಗೋಲ್ಡ್ ಕಂಪ್ನಿಯ ಫೌಂಡರ್ ಇದು ಸಿಕ್ಸ್ ಇಯರ್ಸಿಂದ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡು ಒಂದು ಚಿಕ್ಕದಾಗಿಂದ ನಾವು ಸ್ಟಾರ್ಟ್ ಮಾಡಿ ಇವತ್ತು ಆಲ್ಮೋಸ್ಟ್ ಸೆವೆಂಟೀನ್ ಬ್ರಾಂಚಸ್ನ ಸ್ಥಾಪನೆ ಮಾಡಿದ್ದೀವಿ ಇನ್ನು ಮುಂದೆ ತುಂಬ ಬ್ರಾಂಚಸ್ನ ತೊಗೊಂಡ್ಬರಬೇಕು ಅಂತ ಅದ್ ಮಾಡಿದ್ದೀನಿ ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ನಾನು ಮತ್ತು ನಾವು ಗೋಲ್ಡ್ನ ಬೈ ಮಾಡ್ತೀವಿ ಇವತ್ತಿನ ಆನ್ಲೈನ್ ಕೇಳಿಸ್ತೀವಿ ಮತ್ತು ಎಲ್ಲಾದರೂ ಹಡಾಗಿ ನಾವೇ ದುಡ್ಡು ಕೊಟ್ಟು ಬಿಡಿಸಿ ತೊಗೊಂಬಿಡ್ತೀನಿ ಇವತ್ತು ಆನ್ಲೈನ್ ಲೇಜ್ ಪರ್ಚೇಸ್ ಮಾಡ್ತೀವಿ ಇವತ್ತು ಇವತ್ತಿನ ಕಾರ್ಯಕ್ರಮ ಏನಾದರೂ ಈಗ ಹೊಸ ಆ್ಯಡ್ ಲಾಂಚ್ ಮಾಡಿದ್ವಿ ಸ್ವೀ ಸ್ಟಾರ್ ಆ್ಯಸ್ ನ್ಯೂ ಫೇಸ್ ತುಂಬ ಫೇಸ್ಗಳಿತ್ತು ಆಲ್ರೆಡಿ ಫಸ್ಟು ಸುಧಾರಣೆ ಹೋಗೋದು ಆಮೇಲೆ ಸಿ ಕೈ ಚಂದ್ರ ಆಮೇಲೆ ಮಾಡಿದ್ರು ಅಂತ ಆಮೇಲೆ ಇವಾಗ ನ್ಯೂ ಫೇಸ್ ಆಗಿ ಅಂಜಲಿ ಮೇಡಮ್ ನಾವು ತಗೊಂಡಿದ್ದೀವಿ ಸೌತ್ ಇಂಡಿಯಾ ಕಂಪ್ಲೀಟ್ ಮೂರು ಲ್ಯಾಂಗ್ವೇಜಸ್ ಇದೆ ನ್ಯಾಷನಲ್ ಲ್ಯಾಂಗ್ವೇಜಸ್ಗೆ ಕನ್ನಡ ಆಗಿರ್ಬೋದು ತೆಲುಗು ಆಗಿರ್ಬೋದು ಆಗಿರ್ತದೆ ಆಗಿರ್ಬೋದು ಇದನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಿರೋದು ಅಂತ ಸಾಕಷ್ಟು ಕಂಪ್ನಿಗಳು ಇದೆ ಆಟಿಕಾ ಇದೆ ಬೇರೆ ಬೇರೆ ಕಂಪ್ನಿಗಳು ಸರ್ ತುಂಬ ಕಂಪ್ನಿಗಳು ಇರ್ಬೋದು ಸರ್ ಆದರೆ ನಮ್ಮದು ಒಂದು ಏನು ಅಂದರೆ ಬೆಸ್ಟ್ ಪ್ರೈಸ್ ಚಾಲೆಂಜ್ ಇತ್ತು ಅದಕ್ಕೆ ಹ್ಯಾಂಡಲ್ ನಾವು ನೋಡಿರೋದು ಎಲ್ಲ ಕಡೆ ಹೋಗಿ ವಿಚಾರಿಸ್ಕೊಂಡು ಬಂದರೆ ತುಂಬ ಆಪ್ಷನ್ಸ್ ಇದೆ ಕಸ್ಟಮರ್ಸ್ಗೆ ಆ ಕಸ್ಟಮರ್ಸ್ಗೆ ಜಾ ಜಾಸ್ತಿ ರೇಟ್ ಕೊಡ್ತಾರದು ಇಂಪಾರ್ಟೆಂಟ್ ಯಾಕಂದರೆ ಕಸ್ಟಮರ್ಗೆ ಬ್ರ್ಯಾಂಡ್ ಬೇಕಾಗಿತ್ತು ಅವ್ರಿಗೆ ಬೇಕಾಗಿರೋದು ನನ್ನ ಚಿನ್ನಕ್ಕೆ ಯಾರು ಹೈ ರೇಟ್ ಕೊಡ್ತಾರೆ ಸೊ ಆ ಕಾರಣಕ್ಕೆ ನಾವು ಹೈಯೆಸ್ಟ್ ರೇಟ್ ಕೊಡ್ತೀವಿ ಎಲ್ಲ ಕಂಪ್ನೀಸು ಹೋಗಿ ನಮ್ಮಷ್ಟು ರೇಟ್ ರೇಟಿಂಗ್ಸ್ ಇದೆ ನಮ್ಮ ಇಂಪಾರ್ಟೆಂಟ್ ಇಂಪ್ರೂವ್ ಆಗುತ್ತೆ ಒಂದು ಫೋರ್ ಪಾಯಿಂಟ್ ನೈನ್ ರೇಟಿಂಗ್ಸ್ ಇದೆ ಮೂರು ಸಾವಿರ ಜನ ಕಸ್ಟಮರ್ಸ್ ನಮಗೆ ರಿವ್ಯೂಸ್ ನೀವು ಬೇಕಾದ್ರೆ ಚೆಕ್ ಮಾಡ್ಕೊಬೋದು ಗೂಗಲ್ ಬೆಸ್ಟ್ ಪ್ಲಸ್ ಜಸ್ಟೈಲ್ ಸೊ ಹಾಗಾಗಿ ನಾವು ಸ್ಪೆಷಲ್ ಆಗಿ ನಮ್ಮ ಬೆನಿಫಿಟ್ಸ್ ಇದೆ ಅದೊಂದು ಎರಡನೇ ಬೆನಿಫಿಟ್ ಆಗಿ ನಾವು ಯಾವುದೇ ಮತ್ತೆ ನಮ್ಮ ಗ್ರಾಹಕರಿಗೆ ಐದು ವರ್ಷ ಟೈಮ್ ಕೊಡ್ತೀವಿ ಐದು ವರ್ಷದಲ್ಲಿ ಒಂದು ಗೋಲ್ಡ್ ಕಾರ್ಡ್ ಕೊಡ್ತೀವಿ ಆ ಗೋಲ್ಡ್ ಕಾರ್ಡಲ್ಲಿ ಅವ್ರಿಗೆ ಯಾವುದೇ ಥರ ಮೇಕಿಂಗ್ ಇರೋಲ್ಲ ಯಾವುದೇ ಥರ ವೇಸ್ಟೇಜ್ ಸೊ ಅದು ಒಂದು ಸಿಕ್ಸ್ ಆ್ಯನ್ಸರಿ ಇವತ್ತು ಸಿಕ್ಸ್ ಇಯರ್ ಆ್ಯನ್ವರ್ಸಡಿಗೆ ನಾವುಕ್ಕಿಂತಲೂ ನಮ್ಮ ಜೊತೆಗಿರೋ ಎಂಪ್ಲಾಯ್ಗಳೇ ಕಾರಣ ಯಾಕಂದ್ರೆ ನಮ್ಮ ಎಂಪ್ಲಾಯ್ಗಳು ಏನು ನಮ್ಮ ಜರ್ಮಲ್ರಿ